Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ಯುಗಾದಿ ಹಬ್ಬ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ಇವತ್ತು my special day ಅಂತಲೇ ಹೇಳ್ಬೋದು, my birthday ಕೂಡ. ಆ್ಯಂಡ್ ಒಂದು ಬೇಜಾರಿನ ವಿಷಯ ಏನಂದರೆ, ಅಷ್ಟೆಲ್ಲ shopping ಮಾಡಿದ್ದು ಯುಗಾದಿ ಹಬ್ಬಕ್ಕೆ ಅಂತ. ಇನ್ನು ಪಾಪು, ಕುಮಾರ್ ಮತ್ತು ಅಪ್ಪಾಜಿ ಎಲ್ಲ ವೇರ್ ಮಾಡಿದ್ದಾರೆ ಆಲ್ರೆಡಿ. ನನಗೆ ಅಂತ ಕುಮಾರ್ ನಾಲ್ಕು ಜೊತೆ ಬಟ್ಟೆ ಕೊಡಿಸಿದ್ರು. ಆ್ಯಂಡ್ ಅಮ್ಮ ಕೂಡ ಬರ್ತಡೇಗೆ ಅಂತ ಒಂದು ಜೊತೆ ಕೊಡಿಸಿದ್ರು. ಆ ನಾಲ್ಕೈದು ಜೊತೆ ಬಟ್ಟೆಲಿ ಒಂದೇ ಜೊತೆ ಆಗ್ತಿರೋದು. ಸೊ ರಿಟರ್ನ್ ಮಾಡಬೇಕು. ಅದಕ್ಕೆ ಇನ್ನು ನಾಳೆ ಎಲ್ಲ ಟೈಮ್ ಇರೋಲ್ಲ, ಸ್ವಲ್ಪ ಕುಮಾರ್ ಕೆಲಸ ಇರೋದ್ರಿಂದ. ಹಬ್ಬ ಎಲ್ಲ ಆಯಿತು, ಊಟ ಕೂಡ ಆಯಿತು. ಸೊ ಹೋಗಿ ರಿಟರ್ನ್ ಮಾಡಿ ರಿಟರ್ನ್ ಮಾಡಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ, ಎಕ್ಸ್ಚೇಂಜ್ ಮಾಡ್ಕೊ ಬರೋಣ ಅಂತ. ಎಲ್ಲಿಗೆ ಹೋಗ್ತೀವಿ ಏನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಈಗ ಬೇಗ ಬೇಗ ಹೊರಡಬೇಕು, ಟೈಮ್ ಕೂಡ ಆಲ್ರೆಡಿ ಫೋರ್ ತರ್ಟಿ ಆಗ್ತಾ ಬಂತು. ಸೊ ಲೇಟಾಗೆ ಹೋಗ್ತಿದ್ದೀವಿ, ಯಾಕಂದರೆ ಬಿಸಿಲಿರೋದ್ರಿಂದ ಮಧ್ಯಾಹ್ನ ಎಲ್ಲ ಹೋಗೋಕ್ಕಾಗಲ್ಲ. ಸಂಜೆ ಮೇಲೆ ಹೋದರೆ ಪಾಪನೂ ಕರ್ಕೊಂಡು ಹೋಗೋದ್ರಿಂದ. ಸೊ ಹೋಗ್ತಾನೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವನು ಮಾತ್ರ ನಿಂತಿದ್ದ ನಿಂತ್ಕೊಳಲ್ಲ. Three months to baby shoot. Natu ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಲ್ವಾ ಸನ್ನು? ಏನು ರೆಡಿ ಮಾಡ್ತಿರೋದು?
ಹ್ಞೂ
ಏನು ರೆಡಿ ಮಾಡ್ತಿದ್ಯಾ?
ಆರು.
ಯಾರಿಗೆ? ಮಾವಿನ ಪತ್ರೆ ಹಾರ ಯಾರಿಗಾಗ್ತೀಯ?
ಹಸಿಗೆ.
ನಮ್ಮನೇಲಿ ಹಸುನೇ ಇಲ್ವಲ್ಲ.
ಸನ್ವಿತ್.
ಸಣ್ಣ ಮಗನೇ ಸುಮ್ಮನಿರೋ ನೀನು, ನಾವೇನೂ ಮಾಡೋಕ್ಕಾಗಲ್ಲ ಇವನಿಂದ. ಯಾಕೋ ಮಾವಿನಕಾಯಿ ಎಲ್ಲ ಕಿತ್ತಿದ್ಯಾ? ಒಂದು ಮಾಡು ಅಂದ್ರೆ ಇನ್ನೊಂದು ಮಾಡ್ತಾನ ಅವನು.
ಏ.
ಸನ್ವಿತ್ ಏನಕ್ಕೂ ಹಂಗೆ ಅಂಟ್ರಸ್ಕೊಬೇಡ ಕಣೋ ಕೈಗೆಲ್ಲನಾ.
ಸನ.
ಹ್ಞೂ ಯುಗಾದಿ ಟೀಮಲ್ಲಿ ಮಾಡೋದ್ರಿಂದ ಫುಲ್ ಗ್ರೀನ್ ಕಲರ್ದೇ ಸೆಲೆಕ್ಟ್ ಮಾಡ್ಕೊಂಡಿದ್ವಿ ಡ್ರೆಸ್ನು ಕೂಡ. ಸೊ
ಸೂರ್ಯ ಹೆಂಗ್ ಕಾಣಿಸ್ತೈತಲ್ಲ,
ಫೋಟೋಶೂಟ್ ಎಲ್ಲ ಮಾಡಿ ಹೊರಡೋವಷ್ಟೊತ್ತಿಗೆ ಅಲ್ಲೇ ಸಿಕ್ಸ್ ತರ್ಟಿ ಆಗ್ತಾ ಬಂತು.
ಮುಳುಗ್ತಾ ಇರೋದು
ಸೊ ಸೂರ್ಯ ಕೂಡ ಅಲ್ಲೇ ಮುಳುಗ್ತಾ ಇದ್ದ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದ, ಅದನ್ನೇ ಮಾತಾಡ್ಕೊಂಡು ಹೋಗ್ತಾ ಇದ್ವಿ.
ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ? ಕಾಣಿಸ್ತೈತಾ? ರೆಡ್ ಕಲರ್ ವಾಲ್ ತರ ಕಾಣಿಸ್ತೈತೆ.
ರೋಡ್ ಯಾವಾಗ ಫುಲ್ಲು ಕ್ಲಿಯರ್ ಆಗುತ್ತೋ. ಸೊ ಫ್ರೆಂಡ್ಸ್, ತಿಪ್ಟೂರ್ಗೆ ಹೋಗಿ ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಏನೆಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಬಂದೆ ಅಂತ ತೋರಿಸ್ತೀನಿ. ಯಾಕಂದರೆ ಪಾಪುಗೆ ಫೋಟೋಶೂಟೆಲ್ಲ ಮಾಡಿ ಹೋಗೋದ್ರೊಳಗೆ ಲೇಟೇ ಆಗೋಯಿತು. ಇನ್ನು ಅಲ್ಲಿಂದ ಬರಬೇಕಾದ್ರೆ ನೈನ್ ನೈನ್ ತರ್ಟಿ ಆಗಿಬಿಟ್ಟಿತ್ತು. ಅಲ್ಲಿಂದ ಬಂದು ಮಲ್ಕೊಂಡ್ರೆ ಸಾಕು ಅಂತ ವೀಡಿಯೋ ಏನು ಕಂಟಿನ್ಯೂ ಮಾಡಲಿಲ್ಲ. ಸೊ ಬನ್ನಿ, ಏನೆಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಬಂದೆ ಮತ್ತು ಯುಗಾದಿ ಹಬ್ಬಕ್ಕೆ ಏನೆಲ್ಲ shopping ಮಾಡಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಹಬ್ಬದ್ದು ಅಷ್ಟೇ ಯಾವುದೇ ವೀಡಿಯೋ ಶೂಟ್ ಮಾಡ್ಕೊಂಡಿಲ್ಲ. ಯಾಕೆಂದರೆ ಚಿಕ್ಕ ಪಾಪು ಮನೇಲಿದ್ದರೆ ನಿಮಗೆ ಗೊತ್ತಿರುತ್ತೆ, ವೀಡಿಯೋಸ್ ನನಗೆ ಯಾರೂ ವೀಡಿಯೋ ಶೂಟ್ ಮಾಡಿಕೊಡಲ್ಲ. ಸೊ ನಾನೇ ವೀಡಿಯೋ ಶೂಟ್ ಮಾಡ್ಕೋಬೇಕು, ಎಡಿಟ್ ಮಾಡಬೇಕು ಎಲ್ಲ. ಸೊ ಯಾವುದೇ ಥರ ವೀಡಿಯೋ ಮಾಡ್ಕೊಂಡಿಲ್ಲ. ನಿಮ್ಮ ಮನೇಲೆಲ್ಲ ಯಾವ ಥರ ಸೆಲೆಬ್ರೇಟ್ ಮಾಡಿದ್ರಿ ಅಂತ ತಿಳಿಸಿ. ಹಾಗೆ ಈ ಸಲ ಮಾತ್ರ ಮಕ್ಕಳಿಗೆ ಅಮ್ಮಾರೇ ತೊಗೊಂಬಂದಿದ್ದಾರೆ, ಸಣ್ಣಗೆ ಮತ್ತು ನತುಗೂ ಕೂಡ. ನನಗೆ ಬರ್ತಡೇ ಇದ್ದಿದ್ದರಿಂದ ಅಮ್ಮ ಅಮೌಂಟ್ ಕೊಟ್ಟಿದ್ದರು, ನೀವೇ ತಗೋ, ನೀನೇ ಯಾವ್ದು ಇಷ್ಟ ಆಗುತ್ತೋ ಅದು ತಗೋ ಅಂತ. ನಿನ್ನೆ ಹೋಗಿದ್ವಲ್ಲ, ಅದನ್ನು ತೊಗೊಂಬಂದೆ. ಸೊ ಈ ಡ್ರೆಸ್ ಬಂದುಬಿಟ್ಟು ಅಮ್ಮನೇ ತೊಗೊಂಬಂದಿರೋದು. ಈ ಹೆಣ್ಮಕ್ಳು ಚಿಕ್ಕ ಪಾಪುಗಳಿಗೆ ಯಾವ ಥರ ಆದರೂ ಬಟ್ಟೆ ತೆಗಿಬೋದು, ಆದರೆ ಗಂಡು ಮಕ್ಳುಗಳಿಗೆ ನಮ್ಮ ಸಣ್ಣವ್ರಿಗೆ ಜಾಸ್ತಿ ಕಲೆಕ್ಷನ್ಸ್ ಡಿಸೈನ್ಸ್ ಬರಲ್ಲ, ತಂದಿದ್ದ ಥರದ್ದೇ ತರಬೇಕು. ಸೊ ಹೆಣ್ಮಕ್ಳಿಗಾದರೆ ಹಬ್ಬ ಹಬ್ಬಕ್ಕೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಬರ್ತಿರುತ್ತೆ. ಸೊ ಇದು ಒಂದು ಈ ಕ್ಲಾತ್ ಬಂದುಬಿಟ್ಟು ವೆಲ್ವೆಟ್ ಥರ ಇದೆ, ಚೆನ್ನಾಗಿದೆ. ಕಲರು ಅಷ್ಟೇ, ಇದು ವೈನ್ ಕಲರ್ ಬರುತ್ತೆ. ಸ್ಕರ್ಟು ನೋಡಿ ಎಷ್ಟು ಪುಟ್ಟಗಿದೆ. ಆ್ಯಂಡ್ ಅದ್ರ ಜೊತೆಗೆ ಅದಕ್ಕೆ ಮ್ಯಾಚಿಂಗ್ ಈ ಟಾಪು. ಇಲ್ಲಿ ಎಲಾಸ್ಟಿಕ್ ಬರುತ್ತೆ, ಸ್ಲೀವ್ ಬಟರ್ಫ್ಲೈ ಥರ ಬರುತ್ತೆ. ಇಲ್ಲೇನೋ ಡಿಸೈನ್ ಬೇರೆ ಕೊಟ್ಟಿರೋ, ನಾನು ತೆಗೆದ್ಬಿಟ್ಟಿದ್ದೀನಿ ಅವಳಿಗೆ ಚುಚ್ಚುತ್ತೆ ಅಂತ. ಪಿನ್ನದಲ್ಲಿ ಇದು ಮಾಡಿರು, ತೋರಿಸ್ತೀನಿ ಒಂದು ನೋಡಿ. ಇದೇ ಅದು. ಇದು ಇಲ್ಲಿ ಕೊಟ್ಟಿದ್ರು ಈ ಥರ ಹಾಕ್ಕೊಳ್ಳೋದು, ನಾನೇ ಎತ್ತಿಟ್ಬಿಟ್ಟಿದ್ದೀನಿ. ಅವಳ ಕೈಗೆಲ್ಲ ಇದೆಲ್ಲ ಸ್ವಲ್ಪ ಚುಚ್ಚೋ ಥರ ಆಗುತ್ತೆ. ಸೊ ಇದೆಲ್ಲ ಮಕ್ಕಳಿಗೆ ಸೇಫ್ ಅಲ್ಲ ಅಂತ ತೆಗ್ದಿದ್ದೀನಿ. ಇದೊಂದು ಜೊತೆ ಅವಳಿಗೆ ಅಮ್ಮ ತೊಗೊಂಬಂದಿರೋದು. ನೆಕ್ಸ್ಟ್ ಬಂದುಬಿಟ್ಟು ಇದು ಫೋಟೋಶೂಟಿಗೆ ಅಂತ ತೊಗೊಂಬಂದಿದ್ದು, ಆ್ಯಂಡ್ ಹಬ್ಬಕ್ಕೂ ಆಗುತ್ತೆ ಅಂತ. ಇದು ಬಂದ್ಬಿಟ್ಟು ಲಂಗ ಬ್ಲೌಸ್ ಬರುತ್ತಲ್ಲ ಆ ಥರ ಇದೆ. ಬಟ್ ಚಿಕ್ಕ ಪಾಪು ಇರೋದ್ರಿಂದ ಇದು ಅಟ್ಯಾಚ್ ಫ್ರಾಕ್ ಥರ ಬರುತ್ತೆ. ಗ್ರೀನ್ ಕಲರ್ ಚೆನ್ನಾಗಿದೆ, ಕ್ಲಾತು ಅಷ್ಟೇ. ಅಷ್ಟೊಂದೇನು ಒಳಗೆಲ್ಲ ಸ್ಮೂತಾಗೇ ಇದೆ ಬಟ್ಟೆ. ಒಂದು ಎರಡು ಮೂರು ನಾಲ್ಕು ಲೇಯರ್, ಮೂರು ಲೇಯರ್ ಕೊಟ್ಟಿದ್ದಾರೆ ಅನಿಸುತ್ತೆ. ಒಂದು, ಎರಡು, ಮೂರು, ಮೂರು ಲೇಯರ್ ಕೊಟ್ಟಿದ್ದಾರೆ. ತುಂಬ ಕಂಫರ್ಟಬಲ್ ಆಗಿದೆ. ಒಳ್ಳೆ ಬೊಂಬೆ ಥರ ಕಾಣಿಸೋಳು ಇದಿಟ್ಟಿದ್ದಕ್ಕೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗೆ. ಇದು ಒಂದು, ಇದು ನಾವು ತೊಗೊಂಬಂದಿದ್ದು. ಇನ್ನು ಒಂದು ಅದು ಬಟ್ಟೆ ಹಬ್ಬ ಫುಲ್ ಅದನ್ನೇ ಇಡೋಕ್ಕಾಗಲ್ಲ, ಅವಳಿಗೆ ಇರಿಟೇಟ್ ಆಗಿಬಿಡುತ್ತೆ ಅಂತ ಕಾಟನ್ ಡ್ರೆಸ್ ಒಂದು ತೊಗೊಂಬಂದಿದ್ರಮ್ಮ. ಇದು ಬಂದ್ಬಿಟ್ಟು ಕಾಟನ್ನು ನೋಡಿ, ಈ ಥರ ಅವಳಿಗೆ ಈ ಥರದ್ದು ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಅವಳಿಗೆ ಸಾಫ್ಟಾಗೂ ಇರುತ್ತೆ. ಫುಲ್ ಕಾಟನ್ ಕ್ಲಾತ್ ಇದು. ಈ ಥರ ಟೈ ಕೂಡ ಕೊಟ್ಟಿದ್ದಾರೆ, ಈ ಥರ ಇದೆ. ಇದೆಲ್ಲ ಫುಲ್ ಗ್ರೀನ್ ಕಲರ್ ಡಿಸೈನು ಮತ್ತು ಫ್ಲವರ್ ಡಿಸೈನ್ ಬಂದು ಚಿಕ್ಕ ಚಿಕ್ಕದು ಈ ಥರ ಇಷ್ಟಿದೆ. ಇದು ನಿನ್ನೆ ತಿಪ್ಟೂರ್ಗೆ ಹೋಗ್ಬೇಕಾದ್ರೆ ಇಟ್ಕೊಂಡು ಹೋಗಿದ್ದೆ, ಅಲ್ಲಿಂದ ಬಂದು ಎತ್ತಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಈ ಥರ ಆಗೈತೆ. ಇದೊಂದು ಆಯಿತು. ನಿನ್ನೆ ಹೋಗಿದ್ವಲ್ಲ, ಆವಾಗ ಅವಳಿಗೆ ಸಮ್ಮರ್ ಆಗಿರೋದ್ರಿಂದ ಸೆಕೆ ಜಾಸ್ತಿ, ಸೊ ಸೆಕೆ ಇರೋದ್ರಿಂದ ಈ ಥರದ್ದು ಫ್ರಾಕ್ ತೊಗೊಂಬಂದೆ. ಪ್ಯೂರ್ ಕಾಟನ್ ಚೆನ್ನಾಗಿದೆ ಇದು. ಈ ಥರದ್ದೇ ಮೂರು ಪೀಸ್ ತೊಗೊಂಬಂದೆ, ನೋಡ್ಬೋದು. ಇದು ವಿ ಶೇಪಲ್ಲಿದೆ ನೆಕ್ ಡಿಸೈನು, ಚೆನ್ನಾಗಿದೆ. ಕ್ಲಾತು ಅಷ್ಟೇ ಸಾಫ್ಟಾಗಿದೆ. ಮಕ್ಳುಗಳಿಗೆ ಈ ಥರದ್ದೇ ಇಷ್ಟ ಆಗುತ್ತೆ. ಅದೆಲ್ಲ ನಕ್ಕಿ ಇರೋದೆಲ್ಲ ಹಾಕ್ಬಿಟ್ರೆ ಅವ್ರಿಗೊಂಥರ ಜಾಸ್ತಿ ಅಳ್ತವೆ ಮಕ್ಕಳು, ಇರಿಟೇಟ್ ಆದಂಗೆ ಆಗುತ್ತೆ, ಚುಚ್ಚಿದಂಗೆಲ್ಲ ಆಗುತ್ತೆ ಅಂತ ಈ ಥರದ್ದೇ ಮೂರು ಪೀಸ್ ತೊಗೊಂಬಂದಿದ್ದೆ. ಇದೊಂದು ಮತ್ತು ಇದು ಇನ್ನೊಂದು ಹಾಕಿದ್ದೀನಿ ಪರ್ಪಲ್ ಕಲರ್, ಅದು ಸೇಮ್ ಡಿಸೈನೇ ಮೂರು ಕೂಡ. ಫುಲ್ ಪ್ಯೂರ್ ಕಾಟನ್ನು, ಸಾಫ್ಟಾಗಿದೆ ನೋಡಿ, ಇಷ್ಟು ಚೆನ್ನಾಗಿದೆ. ಇಷ್ಟು ಬಂದು ನನ್ನ ಮಗಳು ಬಟ್ಟೆ ಆಯಿತು. ನೆಕ್ಸ್ಟು ಬಂದುಬಿಟ್ಟು ನನ್ನ ಮಗನದು ಇದು ಜೀನ್ಸು ಅಮ್ಮರೇ ತೊಗೊಂಬಂದಿದ್ದು ಕೂಡ, ಅಮ್ಮ ಅಪ್ಪಾಜಿ. ನೋಡಿ, ಇದಕ್ಕೆ ಈ ಥರ ಬೆಲ್ಟ್ ಕೂಡ ಕೊಟ್ಟಿದ್ದಾರೆ, ಎಲ್ಲೋ ಎಸ್ತಿದ್ದಾನಲ್ಲೇನ. ಇದೊಂದು, ಇದಕ್ಕೆ ಅದಕ್ಕೆ ಮ್ಯಾಚಿಂಗ್ ಅಂತ ಈ ಟೀ ಶರ್ಟ್ ತೊಗೊಂಬಂದಿದ್ದಾರೆ. ಇದು ಕಾಲರ್ ಐತೆ, ಫಸ್ಟ್ ಟೈಮ್ ಅವ್ನು ಕಾಲರ್ ಇರೋ ಥರ ಟೀ ಶರ್ಟ್ ತೊಗೊಂಬಂದಿರೋದು.
ಇದೊಂದು ಒಂದು. ನೆಕ್ಸ್ಟು ಇದು ರೌಂಡ್ ನೆಕ್ ಕಲರ್ದು ಮೆರೂನ್ ಕಲರ್ ಟೀ ಶರ್ಟು. ಇದು ಇದ್ರ ಮ್ಯಾಚಿಂಗ್ ಇದು ನಾವು ತೊಗೊಂಬಂದಿದ್ದು ಡ್ರೆಸ್ಸು. ಇದು ಮತ್ತು ಇದು ಅಂತ. ಇದು ಪ್ಯಾಂಟ್ ಚೆನ್ನಾಗಿದೆ. ಅವನಿಗೆ ಜಾಸ್ತಿ ಪ್ಯಾಂಟ್ ಶರ್ಟ್ ಅಂದರೆ ಶರ್ಟ್ ಇಷ್ಟ ಆ್ಯಕ್ಚುಲಿ. ನಾವು ಶರ್ಟ್ ಅವನಿಗೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಟೀ ಶರ್ಟ್ ಎತ್ಕೊಂಬಂದಿದ್ದೀವಿ. ಅದು ಸುಳ್ಳು ಹೇಳ್ಬಿಟ್ಟು ಅವ್ರ ಅಂಗಡೀಲಿ ಶರ್ಟ್ ಇರಲಿಲ್ಲ ಅಂತ. ಸೊ ಹೆಂಗೋ ಇಟ್ಕೊಂಡಿದ್ದಾನೆ. ಅವ್ನಿಗೆ ಯಾವಾಗ ಮೂಡ್ ಬರುತ್ತೋ ಅವಾಗ ಇಟ್ಕೊಳ್ತಾನೆ ಟೀ ಶರ್ಟ. ಜಾಸ್ತಿ ಶರ್ಟು ಮತ್ತು ಜೀನ್ಸ್ ಪ್ಯಾಂಟೇ ಆಗಬೇಕು. ಇದು ಜೀನ್ಸ್ ಅಲ್ಲ, ಒಂಥರ ಏನಂತಾರೆ ಕಾಟನ್ ಜೀನ್ಸ್ ಅಂತಾರಲ್ಲ ಆ ಥರದ್ದು. ಇದು ಅಷ್ಟೇ ಮೆತ್ತಗಿದೆ, ಚೆನ್ನಾಗಿದೆ. ಇದೊಂದು, ಇದು ನಾವು ತೊಗೊಂಬಂದಿರೋದು. ಆ್ಯಂಡ್ ಅವ್ರ ಅಜ್ಜಿ ತಾತ ತೊಗೊಂಬಂದಿರೋದು ಇನ್ನೊಂದು ಜೊತೆ ಇದೆ, ಒಂದು ನಿಮಿಷ ತೋರಿಸ್ತೀನಿ. ನೆಕ್ಸ್ಟ್ ಇದೊಂದು ನಾವು ತೊಗೊಂಬಂದಿದ್ದೀವಲ್ಲ ಅದೇ ಥರ ತೊಗೊಂಬಂದಿದ್ದಾರೆ. ಬಟ್ ಇದು ಸ್ವಲ್ಪ ಡಾರ್ಕ್ ಬರುತ್ತೆ. ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತೈತೋ ಗೊತ್ತಿಲ್ಲ. ಸ್ವಲ್ಪ ಲೆಂತ್ ಅನ್ ಲೆಂತ್ ಆಗುತ್ತೆ ಅನ್ಸುತ್ತೆ ಅವನಿಗೆ. ಪರವಾಗಿಲ್ಲ, ಮಡ್ಚ್ಬೋದು. ಎರಡೇ ದಿವ್ಸಕ್ಕೆ ಮಕ್ಳಿಗೆ ಬಟ್ಟೆ ಟೈಟ್ ಅನ್ನಿಸ್ಬಿಡುತ್ತೆ ಬೆಳೆಯೋ ಮಕ್ಕಳಿಗೆ. ಅದಕ್ಕೆ ಈ ಥರ ಬೆಲ್ಟ್ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು. ಇದು ಸ್ವಲ್ಪ ಡಾರ್ಕ್ ಗ್ರೀನ್ ಬರುತ್ತೆ, ಸ್ವಲ್ಪ ಲೈಟ್. ಸೊ ಇರಲಿ ಅಂತ ಎರಡು ಇಟ್ಕೊಂಡಿದ್ದೀನಿ, ಎಕ್ಸ್ಚೇಂಜ್ ಏನು ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಅದ್ರ ಮ್ಯಾಚಿಂಗ್ ಇದು ಟೀ ಶರ್ಟು, ಇದು ಕೂಡ ಚೆನ್ನಾಗಿದೆ. ತ್ರೀ ಬಟನ್ಸ್ ಬರುತ್ತೆ ಇಲ್ಲಿ. Sky blue, light sky blue ಥರ ಚೆನ್ನಾಗಿದೆ. ಕ್ಲಾತು ಅಷ್ಟೇ ಕಾಟನ್. ಪಾ ಮಕ್ಕಳಿಗೆಲ್ಲ ಸ್ವಲ್ಪ ಕಾಟನ್ನೇ ಜಾಸ್ತಿ ಪ್ರಿಫರ್ ಮಾಡ್ತೀವಿ, ಯಾಕಂದರೆ ಅವರಿಗೆ ಮಕ್ಳುಗಳಿಗೆ ಚುಚ್ಚಬಾರ್ದು ಅಂತ. ಸೊ ಇದು ಚೆನ್ನಾಗಿದೆ. ಆವಾಗಲೇ ತೋರಿಸಿದ್ನಲ್ಲ ಬೆಲ್ಟ್ ಅಂತ, ಸೊ ಅದಕ್ಕೆ ಮ್ಯಾಚಿಂಗ್ ಈ ಬೆಲ್ಟ್ ಬಂದೈತೆ. ಈ ಬೆಲ್ಟಲ್ಲಿ ಏನು ಅಂದರೆ ಇಲ್ಲಿ ಉಕ್ಸ್ ಥರ ಇರಲ್ವಲ್ಲ, ಸುಮ್ಮನೆ ಶೋಗೆ ಹಾಕೋಬೇಕಷ್ಟೇ, ಯಾವಾಗಲೂ ಬಿಚ್ಕೊಂಡು ಹೋಗ್ತಿರುತ್ತೆ. ಸೊ ಇದು ಇದ್ರ ವೇಸ್ಟ್ ಅಂತಲೇ ಹೇಳ್ಬೋದು. ಅದಕ್ಕೆ ಸಪ್ರೇಟ್ ಒಂದು ಬೆಲ್ಟ್ ತೊಗೊಂಡ್ವಿ ಅವನಿಗೆ. ಅದಕ್ಕೆ ನೋಡಿ ಈ ಥರ ಇರಬೇಕು ಬೆಲ್ಟ್ಗಳು. ಈ ಥರ ಇದ್ದರೆ ಈ ಥರ ಉಕ್ಸ್ ಥರ ಸ್ವಲ್ಪ ಟೈಟಾಗಿ ಕೂರುತ್ತೆ, ಬಿಚ್ಕೊಳ್ಳಲ್ಲ. ಆಮೇಲೆ ಪ್ಯಾಂಟು ಲೂಸ್ ಇದ್ದರೆ ಹಾಕ್ಕೋಬೋದು. ಅದಕ್ಕೆ ಇದೊಂದು ಎಕ್ಸ್ಟ್ರಾ ತೊಗೊಂಡು ಬಂದ್ವಿ. ಒಂದು ಸದ್ಯಕ್ಕೆ ಮೂರು ಮೂರು ಜೊತೆ ಅವನಿಗೆ ಇನ್ನರ್ ವೇರ್ಸ್ಗಳು ಬನೀನೆಲ್ಲ ತೊಗೊಂಡು ಬಂದ್ವಿ ಅವನಿಗೆ. ಅವನಿಗೆ ಜಾಸ್ತಿ ಬನೀನು ಆ ಥರದ್ದೆಲ್ಲ ಇಷ್ಟ ಆಗುತ್ತೆ. ಸೊ ಅದೆಲ್ಲ ಏನು ತೋರ್ಸೋಕೆ ಹೋಗಲ್ಲ. ನೆಕ್ಸ್ಟ್ ಬಂದು ಇನ್ನು ಕುಮಾರ್ದು, ಅವರೇನು ಜಾಸ್ತಿ ತೊಗೊಳ್ಳಿಲ್ಲ. ಅಪ್ಪಾಜಿ ಮತ್ತು ಅವರು ಶರ್ಟ್ ಪೀಸ್ ತೊಗೊಂಡಿದ್ರು, ನಾವೇ ತೊಗೊಂಬಂದಿದ್ವಿ. ಸೊ ಇದೊಂದು ವೈಟ್ ಶರ್ಟ್ ಹೊಲಿಸ್ಕೊಂಡ್ರು. ನೆಕ್ಸ್ಟ್ ಅದು ಮ್ಯಾಚಿಂಗ್ ಅಂತ ಜೀನ್ಸು.
ಅವ್ರದ್ದಿಷ್ಟೇ ಹಬ್ಬಕ್ಕೆ ಅಂತ ತೊಗೊಂಡಿದ್ದು, ಇನ್ನೇನು ತೊಗೊಳ್ಳಿಲ್ಲ. ಆ್ಯಕ್ಚುಲಿ ನನಗಂತೂ ಬಟ್ಟೆನಲ್ಲಿ ಕಾಂಪ್ರೂ ಆಗಲ್ಲ. ಸೇಮ್ ಕುಮಾರು ಅಷ್ಟೇ, ಮುಂಚೆ ಮದುವೆಗಿನ ಮುಂಚೆ ನನಗಿನ್ನ ಜಾಸ್ತಿ ಕ್ರೇಜ್ ಇತ್ತಂತೆ ಬಟ್ಟೆದು. ಮದುವೆ ಆದಮೇಲೆ ನನಗೆ ನನ್ನ ಮಕ್ಕಳಿಗೆ ಕೊಡ್ಸೋಕ್ಕೆ ಸುಸ್ತಾಗಿ ಹೋಗ್ತಾರೆ. ಸೊ ಅವರು ಇದು ಶರ್ಟು, ಅದು ಪೀಸ್ ತೊಗೊಂಡು ಬಂದುಬಿಟ್ಟು ಸ್ಟಿಚ್ ಮಾಡಿಸಿರೋದು ಮೆಟೀರಿಯಲ್ಲು. ಮತ್ತು ಇದೊಂದು ಜೀನ್ಸು. ಪ್ಯಾಂಟೆಲ್ಲ ಏನು ಸ್ಟಿಚ್ ಮಾಡ್ಸೋಕೆ ಹೋಗಲ್ಲ, ರೆಡಿನೇ ತೊಗೊಂಡ್ಬಿಡ್ತಾರೆ. ಅವ್ರದ್ದು ಇಷ್ಟ ಆಯಿತು. ನೆಕ್ಸ್ಟ್ ನಮ್ಮ ಅಮ್ಮಂಗೆ ಅಮ್ಮಂಗೆ ಸ್ಯಾರೀಸ್ ಎಲ್ಲ ಮುಂಚೆನೇ ಕೊಡ್ಸಿರೋದಕ್ಕೆ ಬ್ಲೌಸ್ ಹೊಲ್ಸಿಲ್ಲ. ನನ್ನವು ಅಮ್ಮನವು ಸ್ವಲ್ಪ ಒಂದು ಏಳೆಂಟು ಸ್ಯಾರೀಸ್ ಇದ್ದಾವೆ, ಬ್ಲೌಸ್ ಹೊಲ್ಸೋಕ್ಕಾಗಿಲ್ಲ. ಸೊ ಬ್ಲೌಸ್ ಹೊಲ್ಸಿರೋ ಅದಕ್ಕೆ ಹೊಲ್ಸ್ಕೊಂಡ್ರಾಗುತ್ತೆ ಅಂತ ಹೇಳ್ಬಿಟ್ಟು ಸ್ಯಾರಿ ಏನು ತೊಗೊಳ್ಳಿಲ್ಲ. ನೈಟಿ ತೊಗೊಂಬಂದೆ ಅಷ್ಟೆ. ಡೈಲಿ ಯೂಸಿಂಗ್ ನೈಟಿ ಬೇಕು ಅಂತಿತ್ತು, ಸೊ ನೈಟಿ ತೊಗೊಂಬಂದಿದ್ದೆ. ಇದೊಂದು ನೈಟಿ ಆ್ಯಂಡ್ ಇದೊಂದು ಪಿಂಕ್ ಕಲರ್ದು. ಸೊ ಅಮ್ಮಂದು ಇಷ್ಟೇ. ಅಪ್ಪಾಜಿದು ಎಲ್ಲೋ ಇಟ್ಬಿಟ್ಟೈತೆ, ಎಲ್ಲೈತೆ ಅಂತ ಸಿಗ್ತಿಲ್ಲ. ಅಪ್ಪಾಜಿದು ಮೆಟೀರಿಯಲ್ ತಂದು ಶರ್ಟ್ ಹೊಲ್ಸ್ಕೊಂಡಿತ್ತು. ಇನ್ನೇನು ಬನೀನ್ಗಳು ಎಲ್ಲ ತಗೊಂಡಿತ್ತು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇನ್ನು ನನಗೆ ನನಗೆ ಬಂದ್ಬಿಟ್ಟು ಇದು ಕುಮಾರ್ ತೊಗೊಂಬಂದಿದ್ರು, ಅವರೇ ಸೆಲೆಕ್ಟ್ ಮಾಡ್ಕೊಂಡು. ನಾನೇನು ಕೇಳಲಿಲ್ಲ ಯಾವ ಕಲರು ಏನು ಅಂತ, ಬಟ್ ಇದೊಂದು ತೊಗೊಂಬಂದಿದ್ರು. ಬಟ್ಟೆ ಮಾತ್ರ ಸೂಪರಾಗೈತೆ, ಕಾಟನ್ನೇ. ಸ್ಲೀವ್ ಬಂದ್ಬಿಟ್ಟು ಎಲ್ಬೋ ಸ್ಲೀವ್ ಬರುತ್ತಲ್ಲ ಅಷ್ಟು. ನೋಡಿ, ಇದಕ್ಕೆ ಯೆಲ್ಲೋ ಕಲರ್, ಈ ಕಲರ್ ಪ್ಯಾಂಟ್ ಬರುತ್ತೆ, ಈ ಕಲರ್ ಪ್ಯಾಂಟು. ತಂದಾಗ ಇಷ್ಟ ಆಗಲಿಲ್ಲ ನನಗೆ. ಫಸ್ಟ್ ಟೈಮ್ ಅವರು ಏನು ಕೇಳ್ದಲೆ ಅವರೇ ಚಾಯ್ಸ್ ಮಾಡ್ಕೊಂಡು ತೊಗೊಂಬಂದಿದ್ದು. ಅವ್ರಿಗೂ ಮನೆಗೆ ಬಂದಮೇಲೆ ಇಷ್ಟ ಆಗಲಿಲ್ಲ. ಸೊ ಮನೆ ತಾನಾದರೂ ಇಟ್ಕೋ, ಡೈಲಿ ಯೂಸಿಗಾದರೂ ಆಗುತ್ತೆ, ಅಥವಾ ಇಲ್ಲಿ ಹಾಸ್ಪಿಟಲ್ಗೆಲ್ಲಾದರೂ ಹೋಗ್ಬೇಕಾದ್ರೆ ಯೂಸ್ ಆಗುತ್ತೆ ಇಟ್ಕೊಂಡು. ಬಟ್ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇದು ಬಂದು ಅದ್ರ ದುಪ್ಪಟ ಇನ್ನೂ ಚೆನ್ನಾಗಿದೆ, ತೋರಿಸ್ತೀನಿ. ದುಪ್ಪಟ ಬಂದ್ಬಿಟ್ಟು ಈ ಥರ ಇದೆ. ಇಲ್ಲಿ ಬಾರ್ಡರ್ ಥರ ಬಂದಿದೆ ಎರಡು ಸೈಡು, ನೋಡ್ಬೋದು. ತುಂಬ ಲೆಂತಿಯಾಗೂ ಇದೆ, ಚೆನ್ನಾಗಿದೆ ದುಪ್ಪಟ. ಡ್ರೆಸ್ ವೇರ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡೋಕೆ ಆ ಥರ ಕಾಣಿಸುತ್ತೆ. ನಾನು ಸ್ಟಾರ್ಟಿಂಗ್ ಹಂಗೆ ಅಂದ್ಕೊಂಡೆ, ನನಗೆ ಇಷ್ಟ ಆಗ್ತಿಲ್ಲ ಅಂತ, ಬಟ್ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನೆಕ್ಸ್ಟ್ ಇದೊಂದು, ಇದು ಬಂದು ತುಮಕೂರ್ಗೆ ಹೋದಾಗ ಬರ್ತಡೆಗೆ ಅಂತ ಶಾಪ್ ಮಾಡಿದ್ವಿ. ಇದು ಅದೇ ಕಲರೇ. ಅವ್ರಿಗೆ ಗೊತ್ತಾಗಿಲ್ಲ ಇದು ಯಾವ ಕಲರ್ ತೊಗೊಂಡಿದ್ದೀನಿ ಸ್ಟಾರ್ಟಿಂಗು ಅಂತ. ಸೊ ಅದು ಸೇಮ್ ಕಲರ್ ತೊಗೊಂಬಂದ್ಬಿಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಈ ಥರ ಐತೆ, ಫುಲ್ ಲೆಂತಿಯಾಗಿ ಸ್ಲೀವ್ಲೆಸ್ಸು ನೋಡ್ರಿ, ವರ್ಕ್ ಈ ಥರ ಬರುತ್ತೆ. ಈ ಥರ ಇಲ್ಲಿ ಮಿರರ್ ವರ್ಕ್ ಬರುತ್ತಲ್ಲ, ಆ ಥರ ಐತೆ. ತುಂಬ ಲೆಂತಿಯಾಗಿ ಚೆನ್ನಾಗಿದೆ. ಇದು ಕರೆಕ್ಟಾಗಿ ಫಿಟ್ ಆಗುತ್ತೆ ನನಗೆ. ಅದ್ರ ಮೇಲಕ್ಕೆ ಮೇಲ್ಗಡೆ ಈ ಥರ ಹಾಕ್ಕೊಂಡ್ರೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೊಂದು ಡ್ರೆಸ್ಸು ನನಗಿಷ್ಟ ಆಗಲಿಲ್ಲ ಅಂದರೆ, ಕಡಿಮೆ ದುಡ್ಡಿಂದಾದರೂ ಪರವಾಗಿಲ್ಲ, ನನಗೆ ಇಷ್ಟ ಆದರೆ ಅದನ್ನೇ ಹಾಕ್ಕೊಂಡು ತಿಕ್ತಿರ್ತೀನಿ. ಇಷ್ಟ ಆಗಲಿಲ್ಲ ಅಂದರೆ ಮಾತ್ರ ಅದೆಷ್ಟೇ ದುಡ್ಡು ಕೊಟ್ಟಿದ್ರು ನಾನು ಹಾಕ್ಕೊಳ್ಳೋದೇ ಇಲ್ಲ. ಒಂದು ಸತಿ ಎರಡು ಸತಿ ವೇರ್ ಮಾಡಿಬಿಟ್ರೆ ಅಷ್ಟೇ. ಸೊ ಅದಕ್ಕೆ ಬೈಸ್ಕೊತಿರ್ತೀನಿ, ಎಷ್ಟೇ ಬಟ್ಟೆ ಇದ್ದರೂ ಬಟ್ಟೆ ಇಲ್ಲ ಇಲ್ಲ. ಆಲ್ಮೋಸ್ಟ್ ಎಲ್ಲರ ಮನೆ ಹೆಣ್ಮಕ್ಳು ಇದೇ ಥರ ಅಂತ ಅನ್ಕೋತೀನಿ. ನೆಕ್ಸ್ಟ್ ಬಂದುಬಿಟ್ಟು ನಿನ್ನೆ ತೊಗೊಂಬಂದೆ ಅಂತ ಹೇಳಿದ್ನಲ್ಲ, ಎಕ್ಸ್ಚೇಂಜ್ ಮಾಡಿ ಡ್ರೆಸ್ ಮೆಟೀರಿಯಲ್ಸು. ಇದೊಂದು ಕಾಟನ್ನು. ಪಾಪು ಎಲ್ಲ ಎತ್ಕೊತೀವಲ್ಲ ಈಗ, ಸೊ ಕಾಟ್ ನಾವು ಅಷ್ಟೇ ಕಾಟನ್ ವೇರ್ ಮಾಡಿದ್ರೆ ಅವ್ರಿಗೂ ಕಂಫರ್ಟ್, ಅವ್ರಿಗೂ ಸ್ವಲ್ಪ ಚುಚ್ಚುದಂಗೆಲ್ಲ ಆಗುತ್ತೆ ಅಂತ ಕಾಟನ್ನೇ ಜಾಸ್ತಿ ಪ್ರಿಫರ್ ಮಾಡ್ತೀನಿ ನಾನು ಈ ಟೈಮಲ್ಲಿ. ಪಾಪು ಎಲ್ಲ ಎತ್ಕೊಳ್ತೀವಲ್ಲ, ಸೊ ಹಂಗಾಗಿ ಇಲ್ಲಿ ಈ ಥರ ವರ್ಕ್ ಇದೆ. ಇದು ಟಾಪು ಸಾಫ್ಟಾಗಿದೆ. ಇದೊಂದು ಮೆಟಿ ಡ್ರೆಸ್ ಮೆಟೀರಿಯಲ್. ಇದನ್ನು ಸ್ಟಿಚ್ ಮಾಡಿಸ್ಬೇಕು, ಇನ್ನೂ ಸ್ಟಿಚ್ ಮಾಡ್ಸೋಕ್ಕೆ ಹೋಗಿಲ್ಲ. ಸೊ ಅದಕ್ಕೆ ದುಪ್ಪಟ್ಟನೂ ಈ ಥರ ಬಂದಿದೆ. ಇದೆಲ್ಲ ಬಿಚ್ಚೋಕೆ ಹೋಗಲ್ಲ, ಮತ್ತೆ ಮಚ್ಚಿಡೋದು ಕಷ್ಟ. ಸೊ ಇದು ದುಪ್ಪಟ. ಪ್ಯಾಂಟ್ ಬಂದ್ಬಿಟ್ಟು ಇದು ನೋಡೋಣ, ಪ್ಯಾಂಟು ಹೊಲ್ಸೋದು ಬೇಡ, ಲೆಗ್ಗಿನ್ ತೊಗೊಬಿಡೋಣ, ಇದನ್ನು ಏನಾದರೂ ವರ್ಕ್ ಮಾಡಿಸಿ ಟಾಪ್ನೇ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹೊಲಿಸ್ಬೇಕಾದ್ರೆ ಹೇಳ್ತೀನಿ ಯಾವ ಥರ ಡಿಸೈನ್ ಇಡಿಸಿ ಹೊಲ್ಸಿದ್ದೀನಿ ಅಂತ. ಇದು ಅದ್ರ ಪ್ಯಾಂಟು, ಇದು ಅಷ್ಟೇ ಸಾಫ್ಟಾಗಿದೆ. ನೆಕ್ಸ್ಟ್ ಬಂದುಬಿಟ್ಟು ಇದೊಂದು ಡ್ರೆಸ್ ಮೆಟೀರಿಯಲ್ಲು. ಇದು ಬಂದು ದುಪ್ಪಟ್ಟ ಬರುತ್ತೆ. ಇದೊಂಥರ ಯಾವ ಥರ ಅಂತ ಕಲರು ಎಲ್ಲೋನೇ, ಬಟ್ ಒಂಥರ ಗ್ರೀನ್ ಮತ್ತು ಎಲ್ಲೋ ಮಿಕ್ಸ್ ಬರುತ್ತಲ್ಲ ಆ ಥರ ಕಲರ್ ಇದು. ಇದು ದುಪ್ಪಟ್ಟ. ಆ್ಯಂಡ್ ಇದಕ್ಕೆ ಇದು ಬಂದು ಟಾಪು ಈ ಥರ ಬರುತ್ತೆ. ಇಲ್ಲಿ ಫ್ಲವರ್ ಬಂದು ಇಲ್ಲಿ ವೈಟ್ ಬೀಡ್ಸ್ ಬಂದಿದೆ, ಈ ಥರ ಇದೆ. ಇದು ಫ್ರಂಟ್ ನೆಕ್ ವರ್ಕು ಕಾಟನ್ನೇ. ಸೆಕೆಂಡ್ ಒನ್ ಮೆಟೀರಿಯಲ್ ಇದು. ಅದರದ್ದು ಪ್ಯಾಂಟ್ ಈ ಥರ ಇದೆ. ಇದ್ರಾಗೆ ಟಾಪ್ ಹೊಲ್ಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದನ್ನು ಅಷ್ಟೇ ಟಾಪ್ ಹೊಲ್ಸೋಣ ಅಂತ ಇಟ್ಕೊಂಡಿದ್ದೀನಿ. ಪ್ಯಾಂಟ್ಗಳು ಲೆಗ್ಗಿನೇ ತೊಗೊಂಡ್ರೆ ಆಯಿತು. ಪ್ಯಾಂಟ್ ನನಗೆ ಹೊಲ್ಸಿದ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಸೊ ಲೂಸ್ ಲೂಸಾಗೆಲ್ಲ ಹೊಲ್ದ್ಬಿಟ್ರೆ ಇಷ್ಟ ಆಗಲ್ಲ. ಡ್ರೆಸ್ ವೇರ್ ಮಾಡಿದಾಗ ಅದು ಚೆನ್ನಾಗೇ ಕಾಣಿಸಲ್ಲ ಅಂತ ನಾನು ಇದನ್ನು ಕೂಡ ಟಾಪ್ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದು ನೆಟ್ಟೆಡ್ ಮೆಟೀರಿಯಲ್ಲು. ಇದನ್ನೇನಾದರೂ ವೇರ್ ಮಾಡಿ ಪಾಪ ಇಟ್ಕೊಂಡ್ರೆ ನಿಜವಾಗ್ಲೂ ಅವಳಿಗೆ ಚುಚ್ಚುತ್ತೆ. ಸೊ ಇರಲಿ ಅಂತ ತೊಗೊಂಬಂದಿದ್ದೀನಿ, ಯಾವಾಗಾದರೂ ಬೇಕು ಅಂದಾಗ ಸ್ಟಿಚ್ ಮಾಡಿಸಿದ್ರೆ ಆಯಿತು. ಸದ್ಯಕ್ಕೆ ಇದು ಈಗ ಸ್ಟಿಚ್ ಸ್ಟಿಚ್ ಮಾಡ್ಸೋಕ್ಕೆ ಹೋಗಲ್ಲ. ಇದು ಈ ಥರ ವರ್ಕ್ ಬರುತ್ತೆ, ಶೈನಿಂಗ್ ಇದೆ, ಲೈಟ್ ಕಲರು, ಲೈಟ್ ಗ್ರೀನ್ ಅಂತಾರಲ್ಲ ಈ ಥರ, ಆ ಥರ. ಇದು ಬಂದು ದುಪ್ಪಟ್ಟ. ತುಂಬ ಏನಪ್ಪ ಅಂದರೆ ಒಲ್ ಸ್ಟಿಚ್ ಮಾಡಿಸೋ ಡ್ರೆಸ್ಗಳಲ್ಲಿ ತುಂಬ ಲೆಂತಿಯಾಗಿರುತ್ತೆ ವೇಲ್ಗಳೆಲ್ಲ. ಚಿಕ್ಕ ಚಿಕ್ಕ ವೇಲಾದರೆ ವೇರ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ಅದೊಂದು. ಇದು ಬಂದು ಟಾಪು ನೋಡಿ, ಗ್ರ್ಯಾಂಡಾಗಿದೆ, ತುಂಬ ಗ್ರ್ಯಾಂಡ್ ಅಂತ ಅನಿಸುತ್ತೆ. ಇವೆಲ್ಲ ನೆಕ್ಕಿ ವರ್ಕ್ ಇದೆ, ಬಾರ್ಡರಲ್ಲಿ ನೋಡಿ ಹೆವಿ ವರ್ಕ್ ಐತೆ, ತುಂಬ ಚೆನ್ನಾಗಿದೆ. ಇದನ್ನು ಕ್ಲಾತು ಚೆನ್ನಾಗಿದೆ. ನೆಕ್ ಡಿಸೈನ್ ಬಂದು ಈ ಥರ ಇದೆ. ಇದು ಕೂಡ ಡ್ರೆಸ್ ಮೆಟೀರಿಯಲ್ಲೇ. ಪ್ಯಾಂಟು ಶೈನಿಂಗ್ ಥರ ಬರುತ್ತೆ. ಇದಕ್ಕೆ ಲೆಗ್ಗಿನ್ಸ್ ಹಾಕೋದು, ಈ ಇದ್ರಾಗೇನು ಟಾಪ್ ಹೊಲ್ಸಿದ್ರೆ ಚೆನ್ನಾಗಿ ಕಾಣಿಸಲ್ಲ ಕ್ಲಾತು. ನೋಡಬೇಕು ಏನು ಮಾಡೋದು ಅಂತ. ಸ್ಟಿಚ್ ಮಾಡ್ಸೋಕೆ ಹೋಗ್ತೀನಲ್ಲ, ಆವಾಗ ಯಾವ ಥರ ಎಲ್ಲ ಹೊಲ್ ಮಾಡಿಸಿದ್ದೀನಿ ಏನು ಎಲ್ಲ ಡೀಟೇಲಾಗಿ ಹೇಳ್ತೀನಿ. ಇದು ಒಂದು last but not the least ಅನ್ನೋ ಹಾಗೆ ಇಷ್ಟು ನಮ್ಮ ಯುಗಾದಿ ಮತ್ತು ನನ್ನ ಬರ್ತಡೇ shopping ಆಗಿತ್ತು. ಹಾಗೇ ಲಾಸ್ಟ್ವರೆಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, ಪ್ಲೀಸ್ subscribe ಮಾಡದೆ ವೀಡಿಯೋ ನೋಡಿರೋರು subscribe ಮಾಡ್ಕೊಂಡು ವೀಡಿಯೋ ನೋಡಿ. ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.